Hi friends, welcome back to Maitri's Cooking and Creations. ಇವಾಗಂತೂ ಹಲಸಿನಕಾಯಿ ಸೀಸನ್ ಇದೆ. ನಮಗೆ ದಿನಾಲೂ ಹಲಸಿನಕಾಯಿಗಳು ಸಿಗುತ್ತೆ. ಆ ನಂತರ ಹಲಸಿನಕಾಯಿ ಸಿಗೋದಿಲ್ಲ ಅಲ್ವಾ? ಅದಕ್ಕೋಸ್ಕರ ನಾವು ಸೀಸನ್ ಇಲ್ಲದೇ ಇದ್ದಾಗಲೂ ಹಲಸಿನಕಾಯಿ ಅಡುಗೆಗಳನ್ನು ಮಾಡ್ಕೊಂಡು ತಿನ್ನಬೇಕು ಅಂತಾದರೆ ಯಾವ ರೀತಿ ಹಲಸಿನಕಾಯಿ ಇಟ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ಥರ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದಕ್ಕೆ ಎಲ್ಲ ಹಲಸಿನಕಾಯಿನೂ ಬರೋದಿಲ್ಲ. ಹಲಸಿನಕಾಯಿ ಚೆನ್ನಾಗಿರಬೇಕು, ದಪ್ಪ ಸೊಳೆಗಳಿರುವಂಥ ಹಲಸಿನಕಾಯಿ ಅಷ್ಟೇ ಬರುತ್ತೆ. ಮತ್ತು ಕೆಲವೊಂದು ಹಲಸಿನಕಾಯಿ ಮೆತ್ತಗಾಗಿಬಿಡುತ್ತೆ, ಉಪ್ಪಿನಲ್ಲಿ ಹಾಕಿಟ್ರೂ ಕೂಡ ಬೇಗನೆ ಮೆತ್ತಗಾಗಿಬಿಡುತ್ತೆ. ಆ ಥರ ಹಲಸಿನಕಾಯಿ ಚೆನ್ನಾಗಾಗೋದಿಲ್ಲ. ಒಂದು ವರ್ಷ ಆದ್ರೂ ಗಟ್ಟಿಯಾಗಿರುವಂತಹ ಹಲಸಿನಕಾಯಿಗಳಿರುತ್ತೆ. ಆ ಥರ ಹಲಸಿನಕಾಯಿನೇ ಆರಿಸ್ಕೊಂಡು ಅದನ್ನಷ್ಟೇ ನಾವು ಉಪ್ಪಿನಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ನಾವು ಸ್ಟೋರ್ ಮಾಡಿ ಇಡಬೇಕಿದ್ರೂ ಅಷ್ಟೇ ಎಲ್ಲ ಬಾಟ್ಲುಗಳಲ್ಲಿ ಹಾಕಿಡಬಾರ್ದು. ಗಾಜಿನ ಬಾಟ್ಲು ಅಥವಾ ಒಳ್ಳೆ ಕ್ವಾಲಿಟಿಯ ಪ್ಲಾಸ್ಟಿಕ್ಕಲ್ಲಿ ಅಷ್ಟೇ ಹಾಕಿಡಬೇಕಾಗತ್ತೆ. ಇಲ್ಲ ಅಂದರೆ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು ಅಲ್ಲ. ಇದನ್ನು ಕೂಡ ನೀವು ನೋಡಿಕೊಂಡು ಸ್ಟೋರ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ನಾವು ಈ ಹಲಸಿನಕಾಯಿನನ್ನು ಯಾವ ಮರದ್ದು ನಮಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನೋಡಿಟ್ಕೊಂಡ್ರೆ ಅದೇ ಮರದ ಹಲಸಿನಕಾಯಿನನ್ನೇ ಪ್ರತಿ ವರ್ಷವೂ ನಾವು ಈ ಥರ ಉಪ್ಪಿನಲ್ಲಿ ಹಾಕಿಟ್ಕೊಂಡು ಸ್ಟೋರ್ ಮಾಡಿ ಇಡ್ಬೋದು. ನೀವು ಕೂಡ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ನಂತರ ನಾನು ಇದರಿಂದ ಹಲವಾರು ಅಡುಗೆಗಳನ್ನು ಮಾಡ್ತೀನಿ, ಅದನ್ನೆಲ್ಲವನ್ನು ನನ್ನ ಚಾನಲ್ನಲ್ಲಿ ಶೇರ್ ಮಾಡ್ತೀನಿ. ನೀವು ಕೂಡ ಆ ಅಡುಗೆಗಳನ್ನು ನೋಡಿಕೊಂಡು ಅದನ್ನು ಕೂಡ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ಬೋದು. ಅದಕ್ಕೋಸ್ಕರ ಇವಾಗಲೇ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಅಂತ ನಾನು ಮುನ್ಸೂಚನೆಯನ್ನು ಕೊಡ್ತಾ ಇದ್ದೀನಿ ನಿಮಗೆ. ನೋಡಿ, ಇವಾಗ ನಾನು ಹಲಸಿನಕಾಯಿಗಳನ್ನು ತೊಗೊಂಡು ಎಲ್ಲ ಮನೆಗೆ ತೊಗೊಂಡು ಹೋಗ್ತಾ ಇದ್ದೀನಿ. ತೊಗೊಂಡು ಹೋಗಿ ನಾನು ಇದನ್ನು ಕಟ್ ಮಾಡಿ ನಾನು ಯಾವ ರೀತಿಯಲ್ಲಿ ಸ್ಟೋರ್ ಮಾಡ್ತೀನಿ ಅಂತ ನಿಮಗೆ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಇಲ್ಲ ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೇ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಿಮಗೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನು ಬೇಗನೆ ತಲುಪತ್ತೆ. ನೀವು ನಾನು ವಿಡಿಯೋ ಹಾಕಿದ ತಕ್ಷಣ ವಿಡಿಯೋಗಳನ್ನೆಲ್ಲ ನೋಡ್ಬೋದು. ಹಾಗೆ ನನ್ನ ವಿಡಿಯೋಗಳು ಇಷ್ಟ ಆಗ್ತಾ ಇದೆ ಅಂತಾದರೆ ದಯವಿಟ್ಟು ಲೈಕ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾನು ನಮ್ಮ ತೋಟದಿಂದ ಇನ್ನು ಇವಾಗ ಬಾಳೆ ಎಲೆ ಮತ್ತು ಹಲಸಿನಕಾಯಿ ಎಲ್ಲ ತೊಗೊಂಡು ನಾನು ಮನೆಗೆ ಬಂದೆ. ಮನೆಯಲ್ಲಿ ನೋಡಿ ಇವೆಲ್ಲವನ್ನು ನಾನು ಇಷ್ಟೊಂದೆಲ್ಲ ತೊಗೊಂಡ್ಬಂದಿರೋದು. ಇದೆಲ್ಲನೂ ನಾನು ಉಪ್ಪಿನಲ್ಲಿ ಹಾಕಿರೋದಕ್ಕೆ ತೊಗೊಬಂದಿರುವಂಥ ಹಲಸಿನಕಾಯಿ ಎಲ್ಲ. ಕೆಲವೊಂದೆಲ್ಲ ಹಣ್ಣು ಮಾಡೋದಕ್ಕಂತಲೂ ಕೂಡ ತೊಗೊಬಂದಿತ್ತು ಇತ್ತು. ಯಾಕೆಂದರೆ ನಾನು ಬೆಂಗಳೂರಿಗೆ ಬರೋ ಮೊದಲು ಎಲ್ಲವನ್ನೂ ತೊಗೊಂಡು ಬರಬೇಕಿತ್ತಲ್ವ, ಅಂದರೆ ಹಲಸಿನ ಹಣ್ಣುಗಳನ್ನು ಕೂಡ ಹಣ್ಣು ಮಾಡ್ಕೋಬೇಕಿತ್ತು. ಇವಾಗ ನೋಡಿ, ನಾನು ಒಂದು ಪಾತ್ರೆಯಲ್ಲಿ ನೀರನ್ನು ಬಿಸಿಗಿಟ್ಕೊಂಡಿದ್ದೀನಿ. ಆ ನೀರಿಗೆ ನಾನಿಲ್ಲಿ ಒಂದು ಪ್ಯಾಕೆಟ್ನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ನಮ್ಮ ಕಡೆ ಈ ಉಪ್ಪನ್ನೇ ಜಾಸ್ತಿ ಯೂಸ್ ಮಾಡೋದು. ಅದಕ್ಕೋಸ್ಕರ ನಾನಿಲ್ಲಿ ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಕುದಿಸಿ ಇಟ್ಕೊಳ್ತೀನಿ. ಆ ಉಪ್ಪಿನ ನೀರು ಪೂರ್ತಿಯಾಗಿ ತಣ್ಣಗಾಗಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು, ಆ ತರಹ ಆಗಬೇಕು. ಅದಕ್ಕೋಸ್ಕರ ಮೊದಲು ಉಪ್ಪು ನೀರನ್ನು ರೆಡಿ ಮಾಡ್ಕೋಬೇಕು. ನಂತರ ಇಲ್ಲಿ ಹಲಸಿನಕಾಯನ್ನು ಕಟ್ ಮಾಡಿಕೊಂಡು ಅದನ್ನು ಮೊದಲು ನಾವು ಈ ಥರ ಕಟ್ ಮಾಡ್ತೀವಿ. ಕಟ್ ಮಾಡಿಕೊಂಡು ನಂತರ ಈಳಿಗೆ ಮಣೆಯಿಂದ ಕಟ್ ಮಾಡಿ ನಂತರ ಸೊಳೆಗಳನ್ನು ಬಿಡಿಸ್ಕೋಬೇಕಾಗತ್ತೆ.
ಸ್ವಲ್ಪನೂ ನೀರನ್ನು ತಾಗಿಸ್ಕೊಳ್ಳೇಬಾರ್ದು. ಈ ತರಹ ಮಾಡಿ ನಾವು ಸ್ಟೋರ್ ಮಾಡಿರ್ತೀವಲ್ವ, ಇದಕ್ಕೆ ನೀರನ್ನು ಸ್ವಲ್ಪನೂ ತಾಗಿಸ್ಕೊಳ್ಬಾರ್ದು. ಮತ್ತು ಕೈಗೆ ನಾವು ಎಣ್ಣೆಯನ್ನು ಕೂಡ ಹಚ್ಕೋಬಾರ್ದು. ಎಣ್ಣೆ ಹಚ್ಕೊಂಡ್ರೂ ಕೂಡ ಬೇಗನೆ ಹಲಸಿನ ಸೊಳೆಗಳು ಹಾಳಾಗತ್ತೆ ಅಂತ ಕೂಡ ಹೇಳ್ತಾರೆ. ಅದಕ್ಕೋಸ್ಕರ ಎಣ್ಣೆಯನ್ನು ಕೂಡ ಹಚ್ಕೊಳ್ಳದೇನೆ ಹಾಗೆಯೇ ಸೊಳೆಗಳನ್ನು ಬಿಡಿಸ್ತಾರೆ. ಈ ಸೊಳೆಗಳಲ್ಲೂ ತುಂಬ ಮೇಣ ಇರೋದಿಲ್ಲ, ಯಾಕೆಂದರೆ ಚೆನ್ನಾಗಿ ಬಲಿತಿರುವಂತಹ ಸೊಳೆಗಳನ್ನೇ ನಾವು ಇಡ್ತೀವಲ್ವ, ಅದಕ್ಕೋಸ್ಕರ ಚೆನ್ನಾಗಿ ಬಲಿತಿರುವಂಥ ಹಲಸಿನಕಾಯಿನಲ್ಲಿ ಮೇಣ ಕಡಿಮೆ ಇರುತ್ತೆ ಯಾವಾಗಲೂ. ಎಳೆಯಾದಂಥ ಹಲಸಿನಕಾಯಿ ಆದರಷ್ಟೇ ಮೇಣ ಜಾಸ್ತಿ ಇರುತ್ತೆ. ಚೆನ್ನಾಗಿ ಬಲಿತರೆ ಮೇಣನೂ ಕಡಿಮೆ ಇರುತ್ತಲ್ವ, ಅದಕ್ಕೋಸ್ಕರ ಕೈಗೆ ಮೇಣ ನೀರು ಏನನ್ನು ತಾಗಿಸ್ಕೊಳ್ಳದೇನೆ ಈ ಸೊಳೆಗಳನ್ನು ಬಿಡಿಸ್ಕೋಬೇಕಾಗತ್ತೆ. ಹೀಗೆ ಮಾಡಿಟ್ರೆ ಅಷ್ಟೇ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ ಅಂತ ನಮ್ಮ ಹಿರಿಯರೆಲ್ಲ ಹೇಳ್ತಾಯಿದ್ರು. ನಾವು ಕೂಡ ಅದೇ ವಿಧಾನದಲ್ಲಿ ಇವಾಗ ಮಾಡ್ತಾ ಬಂದಿದ್ದೀವಿ. ನೋಡಿ, ಹಲಸಿನಕಾಯಿನೆಲ್ಲ ಕಟ್ ಮಾಡಿಕೊಂಡು ನಂತರ ಸೊಳೆಗಳನ್ನೆಲ್ಲ ಸೋಸ್ಕೊಂಡಾಯಿತು ನನಗೆ. ಇವಾಗ ನೋಡಿ, ನಾನು ತಣ್ಣಗಾದಂಥ ಉಪ್ಪು ನೀರಲ್ಲಿ ಹಾಕಿ ಈ ಸೊಳೆಗಳನ್ನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಈ ಥರ ಸ್ಟೋರ್ ಮಾಡಿ ಇಟ್ಟಂತಹ ಸೊಳೆ ನೋಡಿ, ಇದು ಒಂದು ವಾರ ಆಗಿರೋದು ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ ನೀವೇನೇ ನೋಡ್ಬೋದು. ನೀವು ಕೂಡ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಉಪ್ಪು ನೀರಿನಲ್ಲೇ ಹಾಕಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ತುಂಬ ದಿನಗಳ ಕಾಲ. ನಂತರ ನಾನು ಈ ಹಲಸಿನಕಾಯಿಂದ ಯಾವ್ಯಾವ ಅಡುಗೆ ಮಾಡೋದು ಅಂತ ಹೇಳ್ತೀನಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ. ಬಾಯ್.